ಈಶ್ವರ ಪ್ರೀತ್ಯರ್ಥೆ ಶ್ರೀ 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 ವೀರಭದ್ರೇಶ್ವರ ಸ್ವಾಮಿನ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಆಪಾತಾಳ ನಮಸ್ತಳಾಂತ ಭುವನ ಬ್ರಹ್ಮಾಂಡ ಮಾಮಿಸ್ಫುರ ಜ್ಯೋತಿಸ್ಫೋಟಕೈಂಗಮೋಚಂ ಸಜಿತಂ ನಿದ್ರಾಭಿಸಂತಾಟಂ ಮಹಾಶ್ರೀ ವೀರಭದ್ರೇಶ್ವರ ಸ್ವಾಮಿನೇ ನಮೋ ನಮಃ. ರುದ್ರಸ್ಯ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ ಶಬ್ದಃ ರಾಮ ಶಕ್ತಿ ಹ್ರೀಂ ಕೀಲಕೋ ಶಕ್ತಿರ್ದೇವತಾ ರಾಮ ಅಂಗುಷ್ಟಾಭ್ಯ ನಮಃ, ತರ್ಜನೇಭ್ಯ ನಮಃ, ಮಧ್ಯಮಾಭ್ಯ ನಮಃ, ಅನಾಮಿಕಾಭ್ಯ ನಮಃ, ಕನಿಷ್ಠಾಭ್ಯ ನಮಃ, ಕದಪುಷ್ಟಾಭ್ಯ ನಮಃ, ಹೃದಯಾಯ ಮಸರಸೆ ಸ್ವಾಶಿಕಾಯ ನಮಃ, ಕವಚಾಯ ನೇತ್ರತ್ರಯಾಯ ಸಹಸ್ರಾಭ್ಯ ಪೂರ್ವಸ್ರಾಮಿ ಇತಿ ದಿಗ್ಬಂಧಃ. ಶ್ರೀ ವೀರಭದ್ರೇಶ್ವರ ಸ್ವಾಮಿನೇ ನಮೋ ನಮಃ. ನಮೋ ಮಹಾದೇವ ಓಂ ಭಗವತೆ ರುದ್ರಾಯ ಹರಃ ಓಂ ನಮಸ್ತೆ ರುದ್ರಮನ್ಯಭೂತೋ ದಿಶವೇ ನಮಃ. ನಮಸ್ತೆ ಅಸ್ತು ಧನ್ವನೆ ಬಾಹುಭ್ಯಾಮುತೇ ನಮಃ. ಯಾ ತೈಷ ಶಿವತಮ ಶಿವಂ ಬಭೂವತೆ ತನಃ ಶಿವೋ ಶರವ್ಯಾಯ ತವತಯಾ ನೋ ರುದ್ರಂ ಮೃಡಯ ಯಾ ತೇ ರುದ್ರ ಶಿವಾತನೋರಘೋರ ಪಾಪಕಾಶಿ ತಯಾ ನಸ್ತು ನವ ಶಂತಮಯ ಸುಪ್ತ ವಿಚಾರ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಮನದಲ್ಲಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿಯನ್ನು ಮನದಲ್ಲಿ ನೆನೆಯುತ್ತಾ ಕ್ಷೇತ್ರ ಪಾಲಕನಾದಂತಹ ಶ್ರೀ ಚನ್ನರಾಯಪಟ್ಟಣದ ಬಾಗೂರು ರಸ್ತೆ ಕುಂಬಾರ ಬೀದಿಯಲ್ಲಿ ನೆಲೆಸಿರುವಂತಹ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಪ್ರಾತಃ ಕಾಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾರುದ್ರಾಭಿಷೇಕ ಪ್ರಾರಂಭವಾಗಿತ್ತು. ಆ ಸಮಯದಲ್ಲಿ ಸ್ವಾಮಿಯ ಮೇಲೆ ಸೂರ್ಯಸ್ಪರ್ಶ, ವಿಶೇಷವಾಗಿ ಸೂರ್ಯಸ್ಪರ್ಶವನ್ನ ಆಗಿದ ಸಮಯದಲ್ಲಿ ಸರ್ವ ಭಕ್ತಾದಿಗಳು ನೋಡಿ ಪುನೀತರಾದರು. ಹಾಗೂ ಸ್ವಾಮಿಯ ವಿಶೇಷ ಅಲಂಕಾರದಿಂದ ಮಹಾಮಂಗಳಾರತಿ ನೆರವೇರಿತು. ಹಾಗೂ ಸರ್ವ ಸದ್ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗವಾಯಿತು. ಹಾಗೂ ಇದೇ ದಿನ ಸಂಜೆ ಸಂಜೆ ಐದು ಮೂವತ್ತಕ್ಕೆ ಸ್ವಾಮಿಯ ವಿಶೇಷವಾದ ಉತ್ಸವ ಮೆರವಣಿಗೆ ಇದೆ. ಹಾಗೆ ವೀರಗಾಸೆ ಕುಣಿತ ಹಾಗೂ ಈ ಎಲ್ಲ ಕಾರ್ಯಕ್ರಮಕ್ಕೆ ವೀರಭದ್ರೇಶ್ವರ ಸ್ವಾಮಿಯ ಸೇವಾ ಸಮಿತಿ ಕುಂಬಾರ ಬೀದಿ ಹಾಗೂ ಶ್ರೀ ವೀರಭದ್ರೇಶ್ವರ ಯುವಕರ ಬಳಗ ಹಾಗೂ ಸರ್ವ ಸದ್ಭಕ್ತರ ಸಮ್ಮುಖದಲ್ಲಿ ನೆರವೇರಿತು.